ಕಾರಂತರ ಸಂದರ್ಶನವನ್ನು ಮುಂದುವರಿಸ್ತಾ ಇದ್ದೀನಿ. ನಾವು ರಂಗಭೂಮಿ ಕಲಾವಿದರು, ನಾವು ಏನು ಅಂದ್ಕೊತ ಇದ್ವಿ, 25 ಜನ 30 ಜನಕ್ಕೆ ನಮ್ಗೆ ಊಟ ಬೇಕು, ತಿಂಡಿ ಬೇಕು ಅಂದರೆ ನಾವು ನಿಮಗೆ 15 ಜನಕ್ಕೆ ಹೋಗಿ ಸಾರ್ ಅಂದರೆ ನೀವು ಖಂಡಿತ 25-30 ಜನಕ್ಕೆ ಆಗುವಷ್ಟು ಕೊಡ್ತಾಯಿದ್ರಿ. ಯಾಕೆಂದರೆ ನನಗೆ ಗೊತ್ತು, ನಾವು ಅನುಭವಿಸಿದ್ದೀವಿ ಅದನ್ನು. ಅಂದರೆ ನಾವು 10 ಕಾಫಿ ಕೊಡಿ ಅಂತ ಹೇಳಿದ್ರೆ ನೀವು ಅಲ್ಲಿ ಬರೋರ್ಗೆ ಹೋಗೋರಿಗೆಲ್ಲ ಆಗುವಷ್ಟು 35 ಕಾಫಿನ ಕೊಡೋವಂಥವ್ರು. ಅಂದರೆ ನಿಮ್ಮಲ್ಲಿ ಆ ಸಾಹಿತ್ಯಿಕ ಪರಂಪರೆಯ ಹರಿಕಾರರಾಗಿ ನೀವು ಕಲಾವಿದರನ್ನು, ಕಲಾವಿದರು ಹಸ್ಕೊಂಡು ಕೆಲಸ ಮಾಡಬಾರ್ದು, ಕಲಾವಿದರು ಬೇಸರ ಪಟ್ಕೋಬಾರ್ದು ಅನ್ನೋ ಕಾರಣದಿಂದ ಇವೆಲ್ಲ ಮಾಡ್ತಿದ್ರಿ ಅಂತ ನನ್ನ ಅಭಿಪ್ರಾಯ. ಹೇಗೆ ನಿಮ್ಮ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ,
ಹೇಳಲ್ಲ, ನಾನೇ ಹೇಳಿದೆ. ಅಂದರೆ ಅಂತಹ ನಾನು ಈಗ ಎದುರುಗಡೆ ನನ್ನ ಸ್ನೇಹಿತರಿಬ್ಬರು ಸಿಕ್ಕಿದ್ರು, ಎಲ್ಲಿ ಹೋಗ್ತಾ ಇದ್ದೀರಾ ಅಂತ, ಕಾರಂತರ ಕ್ಯಾಂಟೀನ್ಗೆ ಅಂದೆ. ಇಷ್ಟೊತ್ತಿನಲ್ಲಿ ಅಂದರೆ ಎಲ್ಲ ಕಾರಂತರಿಗೆ ಬೀಳ್ಕೊಡುಗೆ, ಇದು ಒಂಥರ ಕೊಡುಗೆಗಳು ಭಾಳ ಇರ್ತವೆ ಸರ್. ಕೊಡುಗೆಗಳಲ್ಲಿ ಪಡ್ಕೊಳ್ಳೋದು ಹೆಚ್ಚಿಗೆ ಇರುತ್ತೆ, ಆದರೆ ಬೀಳ್ಕೊಡುಗೆನಲ್ಲಿ ನಿಜವಾಗಲೂ ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ, ಕಳ್ಕೊಳ್ಳೋದೇ ಅದರಿಂದ ಬೀಳ್ಕೊಡುಗೆ. ಸೊ ಆ ಬೀಳ್ಕೊಡುಗೆಗೆ ಒಂದು ಪೂರ್ವಭಾವಿಯಾಗಿ ನಾನು ಒಂದು ಇಂಟರ್ವ್ಯೂ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ ನಮ್ಮ ಸ್ನೇಹಿತರಿಗೆ. ಅವರೆಲ್ಲರೂ ಹೇಳಿದ್ರು, ಅವ್ರ ಹತ್ರನಪ್ಪ ಊಟ ಅಂದರೆ ಎಷ್ಟೋ ಜನಕ್ಕೆ ಹಣ ಇಲ್ಲದೆ ಇರೋರಿಗೆ ನೀವು ಕೇಳೋದೇ ಬಿಡೋದು. ನಾನು ಅಬ್ಸರ್ವ್ ಮಾಡಿದ್ದೀನಿ, ಹಣ ಇಲ್ಲದಿರೋರಿಗೆ ನೀವು ಕೇಳೋದೇ ಇಲ್ಲ, ಮತ್ತು ಇನ್ನೊಂದಷ್ಟು ಹಾಕ್ಸ್ಕೊಂಡವ್ರಿಗೂ ಕೇಳಲ್ಲ, ಈ ಥರ ಎಲ್ಲ ಇತ್ತು. ಕ್ಷಮಿಸಿ, ನಿಮ್ಮ ವ್ಯಾಪಾರ ಆಗ್ತಾಯಿದೆ, ಅಡಚಣೆ ಆಗ್ತಾಯಿದೆ. ಇನ್ನು ಈ ಸಾಂಸ್ಕೃತಿಕ ಏನು ಒಂದು ಈ ರಂಗದಲ್ಲಿ ಏನು ಇದು ನಾಟಕ ರಂಗದಲ್ಲಿ ಇಲ್ಲಿ ಹಲವಾರು ಕಲಾವಿದರು, ಬರೀ ನಾಟಕ ಮಾತ್ರ ಅಲ್ಲ, ಸಂಗೀತ ವಿದ್ವಾಂಸರು, ನೃತ್ಯ ಪಟುಗಳು ಎಲ್ಲ ಬಂದಿರುವಂಥ ಈ ರಂಗದಲ್ಲಿ ನಿಮ್ಮ ಒಂದಷ್ಟು ಏನಾದರೂ ಹಳೆಯ ನೆನಪುಗಳು, ದಿಗ್ಗಜರ ಭೇಟಿಯನ್ನು ಏನಾದರೂ ಹೇಳ್ಬೋದಾ ಸರ್?
ದಿಗ್ಗಜರಂದರೆ ಈಗ ಮುಖ್ಯಮಂತ್ರಿ ಚಂದ್ರು, ಪ್ರಕಾಶ್ ರೈ, ಉಮಾಶ್ರೀ, ನಾಗಾಭರಣ, ಆಮೇಲೆ ಶಂಕರ್ನಾಗು, ರಮೇಶ್ ಭಟ್ಟು, ಸಿ.ಆರ್. ಸಿಂಹ ಅವರೆಲ್ಲ.
ಹಾಡುಗಾರರು ಗಂಗಾಬಾಯಿ ಹಾನಗಲ್ ಅವ್ರು ಬಂದಿದ್ರಾ? ಗಂಗಾಬಾಯಿ ಹಾನಗಲ್ ಅವ್ರು ಬಂದಿದ್ರಾ?
ಬಂದಿದ್ರು. ಹಾಡು ನೋಡಿದ್ದೆ.
ಹಾಂ ಹಾಂ.
ಆಮೇಲೆ ಶ್ಯಾಮಲಿ ಜಿ ಭಾವೆ, ಆಮೇಲೆ ಸಂಗೀತ ನೃತ್ಯ ಅಕಾಡೆಮಿಯ ಶೇಷಾದ್ರಿ ಗವಾಯಿಗಳು ಎಲ್ಲ ಇದು ಮಾಡಿದ್ರು.
ಹಾಂ.
ನಮ್ಮ ಯಕ್ಷಗಾನದಲ್ಲಿ ಶಂಭು ಹೆಗಡೆ ಹೇಳ್ಬೋದು.
ಓಕೆ.
ನಾಟಕದಲ್ಲಿ ಲಂಕೇಶು, ಸಿ ಅಶ್ವಥ್ ಎಲ್ಲರೂ. ನಮ್ಮ ಸಿ ಅಶ್ವಥ್ ಅಂತೂ ಅವ್ರಿಗೆ ಉಪ್ಪಿಟ್ಟು ಅಂದ್ರೆ ಇಷ್ಟ. ಅವ್ರು ಬರೋ ಖಾಲಿಯಾಗಿದ್ದರೆ ಸಿಟ್ಟಲ್ಲಿ ಮತ್ತೆ ಅವ್ರಿಗೆ ಮಾಡಿ ಕೊಡಬೇಕು, ಆ ರೀತಿ ಅಶ್ವಥ್ ಅಷ್ಟು ನಮ್ಮ ಒಡನಾಟ ಇತ್ತು ಸಿ ಅಶ್ವಥ್.
ಬಹುತೇಕ ನೀವೇನು ಏನು ಅರ್ಧ ಶತಮಾನದ ಬಹುತೇಕ ಸಾಹಿತಿಗಳು, ಕಲಾವಿದರು ಎಲ್ಲರೂ ಇಲ್ಲಿ ಭೇಟಿ ಕೊಟ್ಟಿದ್ದಾರೆ. ನಿಮ್ಮ ಪರಿಚಯ ಅವರೆಲ್ಲರಿಗೂ ಇದ್ದೇ ಇರುತ್ತು, ನಿಮ್ಗೆ ಅವರ ಒಂದು ಪರಿಚಯ ಇತ್ತು. ನೀವು ನಾನು ಬಂದಾಗಲೆಲ್ಲ ಎಲ್ಲಿ ನಾಟಕ ಮಾಡ್ತೀರಿ, ಪ್ರತಿಯೊಂದು ನೀವು ತಂಡವನ್ನು ನೀವು ಕೇಳೋದು, ಇನ್ನೆಲ್ಲಿ ನಾಟಕ, ಉಡುಪಿ ನಾಟಕಕ್ಕೆ ಹೋಗ್ತಾ ಇಲ್ವಾ, ಹಾಗೆ ರಾಜ್ಯ ಮಟ್ಟದ ಪ್ರದರ್ಶನಕ್ಕೆ ಹೋಗಲ್ವಾ ಅಂತ ಆ ಕಾಳಜಿ ನಿಮಗೆ ಸದಾಕಾಲ ಇತ್ತು. ಪ್ರತಿಯೊಂದು ಬಹುತೇಕ ಒಂದು 40 ತಂಡಗಳಿರ್ಬೋದಾ ಬೆಂಗಳೂರಲ್ಲಿ?
ಇದೆ.
40 ತಂಡಗಳನ್ನು ಪ್ರತಿಯೊಬ್ಬ ಮುಖಂಡರು, ಕಲಾವಿದರು ಎಲ್ಲರೂ ನಿಮಗೆ ಗೊತ್ತಿರೋಂಥದ್ದು ಅಲ್ವಾ ಸರ್? ಸೊ ಈ ಒಂದು ಮೆಲ್ಕನ್ನು ಹೊತ್ತು ನೀವು ಹೋಗ್ತಾ ಇದ್ದೀರಾ. ನಾವು ತುಂಬ ದುಃಖದಿಂದ, ತುಂಬ ದುಃಖದಿಂದ ಹೋಗ್ತಾ, ಬಟ್ ಇನ್ನೊಂದು ರೀತಿ ಸಂತೋಷ ಇದೆ. ಯಾವ ಥರ ಅಂದರೆ, ಕಾರಂತರು ಇಷ್ಟು ಅವಿರತವಾದ ಶ್ರಮ ಹಾಕಿ ಇಲ್ಲಿ ದುಡಿತಾ ಇದ್ರಲ್ಲ, ವಿಶ್ರಾಂತಿ ಜೀವನ ನಡೆಸಲಿ ಅನ್ನೋ ಒಂದು ಖುಷಿ ಕೂಡ ಇದೆ. ವಿಶ್ರಾಂತರಾಗಿರಲಿ ಅವರು, ಅಥವಾ ಇದ್ದಲ್ಲಿ ಅವರು ಕೆಲಸ ಮಾಡ್ಕೊಂಡಿರಲಿ ಅನ್ನೋ ಒಂದು ಖುಷಿ ಕೂಡ ನಮಗಿದೆ. ನೀವು ನಿಜವಾಗ್ಲೂ ಅವಿರತವಾಗಿ ನೀವು ಇಲ್ಲಿ ಕೆಲಸ ಮಾಡಿದ್ದೀರಿ, ಎಲ್ಲ ಕಲಾವಿದರಿಗೆ ಊಟವನ್ನು ಬಡಿಸಿದ್ದೀರಿ. ನೀವು ಒಳ್ಳೆಯ ವಿಶ್ರಾಂತ ಜೀವನವನ್ನು ನಡೆಸಿ ಅಂತ ಹೇಳ್ತೀವಿ. ಮತ್ತು ನೀವು JP ನಗರದ ಮನೆಯಿಂದ ನೋಡಿ, ಈಗಾಗಲೇ ನಮ್ಮದು ಜೂನ್ಗೆ ಇದು ಬುಕ್ ಆಯಿತು, ಮೇಗೆ ಇದು ಮಿಸ್ ಸದಾರಾಮೆ ಬುಕ್ ಆಗಿದೆ. ಸೊ ನಾವು ಖಂಡಿತ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತೀವಿ, <laughs> ನಮ್ಗೆ ಉಪ್ಪಿಟ್ಟು ಕೇಸರಿ ಭಾತು ಮಾಡಿಕೊಡಿ ಅಂತ ಹೇಳ್ತಾ, ಈ ಒಂದು ಇನ್ನೇನಾದರೂ ನಿಮ್ಮ ಕಹಿ ಅನುಭವಗಳೇನಾದರೂ ಆಗಿತ್ತಾ ಸರ್ ಇಲ್ಲಿ?
ಕಹಿ ಅನುಭವ ನಾನು ತಲೆಗೆ ಹಾಕೊಳ್ಳೋದಿಲ್ಲ, ಕಹಿ ಅನುಭವ ಇದ್ರೂ ಕೂಡ.
ಕಹಿ ಅನುಭವಗಳನ್ನ ತಲೆಗೆ ಹಾಕೊಳ್ಳೋದು.
ಆಯ್ತು ಲಾಸ್ಟ್.
ಮತ್ತು ಸರ್ಕಾರದ ಧೋರಣೆ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು ನನಗೆ. ಸರ್ಕಾರ ಇವತ್ತು ಪ್ರಜಾಪ್ರಭುತ್ವವಾಗಿ ಉಳಿದೆ ರಾಜಪ್ರಭುತ್ವದ ರೀತಿಯಲ್ಲಿ ವರ್ತಿಸ್ತಾ ಇದೆ. ಮೊದಲನೇ ಉದಾಹರಣೆ, ಮೊದಲು ಟೌನ್ ಹಾಲನ್ನ ಬಾಡಿಗೆಯನ್ನು ಹೆಚ್ಚಿಸಿದ್ರು ಲಕ್ಷಾಂತರ ರೂಪಾಯಿಗಳಿಗೆ. ಜನಸಾಮಾನ್ಯರಿಗೆ ನಿಲ್ಕುತ್ತಾ ಸರ್? ಸಾಧ್ಯನಾ? ಈಗ ಒಬ್ಬ ಕಲಾವಿದ ನನ್ನ ಒಂದು ಸಂಗೀತವನ್ನು ಅಲ್ಲಿ ಪ್ರದರ್ಶನ ಮಾಡಬೇಕು ಅಂದರೆ ಸಾಧ್ಯನಾ? ಸಾಧ್ಯ ಇಲ್ಲ. ಒಬ್ಬ ನಾಟಕ ತಂಡ, ಒಂದು ತಂಡ ಅಲ್ಲಿ ಮಾಡೋದಕ್ಕೆ ಸಾಧ್ಯನಾ? ಇಲ್ಲ. ಒಂದು ಕಾರ್ಯಕ್ರಮ ಈಗ ನಿಮ್ಮನ್ನು ಬೀಳ್ಕೊಡುಗೆ ಮಾಡೋಕೆ ನಾವೇನಾದರೂ ಬುಕ್ ಮಾಡೋದಾದರೆ ಎಷ್ಟಾಗುತ್ತೆ? 1,65,000ನ ಏನೋ ಹೇಳ್ತಾ ಇದ್ದಾರೆ. ಈ ರೀತಿ ದುಬಾರಿಯಾಗಿ ಜನಸಾಮಾನ್ಯರಿಗೆ ನಿಲುಕಲಾರದಂತಹ ರೀತಿಯಲ್ಲಿ ಬಾಡಿಗೆಗಳನ್ನ ಹೆಚ್ಚಿಸೋದು ನಿಜವಾಗಲೂ ಸರಿ ಇಲ್ಲ ಅಂತ ಈ ಮೂಲಕ, ಈ ವಿಡಿಯೋ ಮೂಲಕ ನಾನು ಇದನ್ನು ಖಂಡಿಸ್ತೀನಿ ಸರ್ಕಾರವನ್ನು. ಉದಾಹರಣೆಗೆ ಈಗ ಈ ಕಾರಂತರು ಕುಳಿತಿರುವಂತಹ ಈ ಒಂದು ಟೇಬಲ್ಲು, ಈ ಒಂದು ಉಪಹಾರ ಗೃಹ, ಅವರು ಒಂದು ಒಳ್ಳೆಯ ಬಾಡಿಗೆಯನ್ನು, ಒಂದು ಒಳ್ಳೆಯ ಅಂದರೆ ಸರ್ಕಾರದ ರೀತಿ ನೀತಿಗಳ ರೀತಿಯಲ್ಲಿ ಒಂದು ಬಾಡಿಗೆಯನ್ನು ಸ್ಪರ್ಧೆ ಮಾಡ್ತಾಯಿದ್ರು. ಇದೀಗ ಅವರು ಯಾಕೆ ಸರ್ ನೀವು ಮುಂದುವರೆದಿಲ್ಲ ಅಂತ ಕೇಳಿದಾಗ ನಾನು ಬಿಡ್ ಮಾಡಲಿಲ್ಲ ಅಂದರು. ಬಿಡ್ ಮಾಡದಿರೋದಕ್ಕೆ ಕಾರಣ ಏನು ಅಂತಂದರೆ, ಬಿಡ್ ಮಾಡಲಾರದಷ್ಟು ಮಿನಿಮಮ್ ಕನಿಷ್ಠ ಮೊತ್ತವನ್ನು ಅವರು ಇದು ಕೋಟ್ ಮಾಡಿ ಇದು ಮಾಡಿದ್ದು, ನಿರ್ಧಾರ ಮಾಡಿದ್ದು. ಆ ಕಾರಣಕ್ಕೆ ನೀವು ಕೋಟ್ ಮಾಡಲಿಲ್ಲ. ಸೊ ಸರ್ಕಾರದ ಉನ್ನತ ಸ್ಥಾನದಲ್ಲಿರೋ ವ್ಯಕ್ತಿಗಳು ಬಹಳ ಉದಾರವಾಗಿ ನಡ್ಕೋಬೇಕಾಗುತ್ತೆ, ಜನಪರವಾಗಿ ನಿಲ್ಲಬೇಕಾಗುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು. ಮಂತ್ರಿ ಮಹೋದಯರುಗಳು ಇಂತಹ ಒಂದು ಸಾಂಸ್ಕೃತಿಕ ಕೊಂಡಿಯನ್ನು ವಿನಾಕಾರಣ ಸುಮ್ಮನೆ ಕಿತ್ತಾಕಿ ಹೋಗ್ತಾ ಇದ್ದೀರಲ್ಲ, ಇದು ಬಹಳ ವಿಷಾದನೀಯವಾದಂಥ ಒಂದು ಸಂಗತಿ ಅಂತ ನಾನಂತೂ ಹೇಳ್ತಾ, ಗಂಗಾಧರ್ ಕರೀಕೆರೆ ಈ ಒಂದು KALPATARU EXPRESS ನ್ಯೂಸ್ಗೆ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಕಾರಂತರೆ, ನಿಮಗೆ ಶುಭವಾಗಲಿ, ಆಯಿತಾ? ಸದಾ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ. ಇದು ಕಾರಂತರ ಒಂದು ಉಪಹಾರ ಗೃಹದ ಚಿತ್ರ. ನಾಳೆಯಿಂದ ಬಹುಶಃ ಇವರೆಲ್ಲ ಪ್ಯಾಕ್ ಮಾಡ್ತಾರೆ ಅನಿಸುತ್ತೆ ಅಲ್ವಾ ಸರ್? ಹಾಂ ಭಟ್ರೆ, ಹಾಂ ಚೆನ್ನಾಗಿದ್ದೀರಾ? ಇನ್ನೊಬ್ರು ಎಲ್ಲಿ ಊರಿಗೆ ಹೋದ್ರಾ? ಹ್ಞೂ ಹ್ಞೂ ನೋಡಿ, ಇವರೆಲ್ಲರೂ ನಮಗೆ ಕೈ ತುತ್ತು ಕೊಟ್ಟಂಥವ್ರು. ಎಲ್ಲರೂ. ಇನ್ನೊಬ್ಬ ಎಲ್ಲಿ ಹುಡುಗ, ಅವನು ಹೋಗಿ ಮುಂಚೆನೇ ಹೋಗಿರ್ತಾನೆ ಅನ್ಸುತ್ತೆ.
ಇನ್ನೊಬ್ಬ ಇನ್ನೊಬ್ಬ ಕಪ್ಪಗಿದ್ನಲ್ಲ ನನ್ನಂಗೆ ಅವನು ಊರಿಗೆ ಹೋದ್ರಾ? ಹ್ಞೂ ಹ್ಞೂ ಇರಲಿ ಇರಲಿ ಸರ್. ನಿಮ್ಮ ಇಲ್ಲಿ ಮಾಡುವಂತಹ ಏನು ಉಪ್ಪಿಟ್ಟು ಏನಿದೆ, ಆ ಉಪ್ಪಿಟ್ಟಿನ ಪ್ರಿಯ ನಾನು. ಈಗ ಬಂದು ಎರಡು ಉಪ್ಪಿಟ್ಟು ತಿಂದೆ. ನನಗೆ ಕಾರಂತರ ಉಪ್ಪಿಟ್ಟನ್ನು ನಿಜವಾಗಲೂ ಸದಾ ಜ್ಞಾಪಕದಲ್ಲಿ ಇಟ್ಕೊಂಡಿರ್ತೀನಿ. ಮತ್ತು ನಾನು ಹೇಳಿದ್ನಲ್ಲ, ಮುಂದಿನ ದಿನಗಳಲ್ಲಿ ಅವರು JP ನಗರದಲ್ಲಿರೋದ್ರಿಂದ ಅದನ್ನು ಕೇಳಿ ಪಡ್ಕೊಳ್ತೀನಿ ಅಂತ ಹೇಳ್ತಾ.